ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ ಜಾಬ್ಸ್ ಯೂಟ್ಯೂಬ್ ಚಾನಲ್. ಫಸ್ಟ್ ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಕರ್ನಾಟಕ ಆರೋಗ್ಯ ಇಲಾಖೆಯಲ್ಲಿ KHPT ನೇಮಕಾತಿ 2025 ಅರ್ಜಿ ಕರೆದಿದ್ದಾರೆ. ಇಲ್ಲಿ ವಿವಿಧ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಕರೆದಿದ್ದಾರೆ. 12th Degree ಇನ್ನೂ ಅನೇಕ ಬೇರೆ ಬೇರೆ ಪಾಸ್ ಅಪ್ಲೈ ಮಾಡಬಹುದಾಗಿದೆ. ಈ ಹುದ್ದೆಗಳಿಗೆ ಯಾವುದೇ ರೀತಿ ಪರೀಕ್ಷೆ ಇರುವುದಿಲ್ಲ ಮತ್ತು ಶುಲ್ಕ ಇರುವುದಿಲ್ಲ. ನೇರ ನೇಮಕಾತಿ ಮೂಲಕ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಹುದ್ದೆಗಳು Junior Nurse ಮತ್ತು taluka coordinator, Field Coordinator, district liaison officers ಹೀಗೆ ಹಲವಾರು ಹುದ್ದೆ ಅರ್ಜಿ ಕರೆದಿದ್ದಾರೆ. ಇವಾಗ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೆ ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತವೆ. ಓಕೆ, ಇವಾಗ ನೇರವಾಗಿ ಮಾಹಿತಿ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. KHPT vacancy ಅಂತ ಕೊಟ್ಟಿದ್ದಾರೆ ನೋಟಿಫಿಕೇಶನ್. KHPT ಅಂದರೆ ಕರ್ನಾಟಕ ಹೆಲ್ತ್ ಪ್ರಮೋಷನ್ ಟ್ರಸ್ಟ್ KHPT ನೇಮಕಾತಿ ಆಗಿದೆ. ಇಲ್ಲಿ ಒಟ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳು 44 ಹುದ್ದೆ ಖಾಲಿವೆ. ಅದು ಲೊಕೇಶನ್ ಬಂದು ಚಿಕ್ಕಮಗಳೂರು ಜಿಲ್ಲೆ, ರಾಯಚೂರು, ಚಾಮರಾಜನಗರ, ಬೆಂಗಳೂರು ಹೀಗೆ ವಿವಿಧ ಕಡೆ ಹುದ್ದೆ ಖಾಲಿವೆ. ಪೋಸ್ಟ್ ನೇಮು ಕಮ್ಯುನಿಟಿ ಆಫೀಸರು, ಆಮೇಲೆ ಮ್ಯಾನೇಜರ್ ರೀತಿ ಹಲವಾರು ಬೇರೆ ಬೇರೆ ಹುದ್ದೆ ಖಾಲಿವೆ. ಇಲ್ಲಿ ಸ್ಯಾಲರಿ ಬಂದು ಇದು ಆಸ್ ಪರ್ KHPT ಬಗ್ಗೆ ಸ್ಯಾಲರಿಯನ್ನು ಕೊಟ್ಟಿದ್ದಾರೆ. ಇನ್ನು ವೇಕೆನ್ಸಿ ಡೀಟೇಲ್ ಹುದ್ದೆಗಳು ವಿವರ ನೋಡ್ಬೇಕಾದ್ರೆ ಡೆಪ್ಯೂಟಿ ಡೈರೆಕ್ಟರ್ ಫೈನಾನ್ಸ್ಗೆ ಒಂದು ಪೋಸ್ಟ್ ಖಾಲಿದೆ, Junior Nurse ಒಂದು ಪೋಸ್ಟ್ ಖಾಲಿದೆ, ತಾಲೂಕಾ ಕೋಆರ್ಡಿನೇಟರ್ 2 ಪೋಸ್ಟು, ಕಮ್ಯುನಿಟಿ ಫೆಸಿಲಿಟೇಟರ್ 30 ಪೋಸ್ಟು, ಮ್ಯಾನೇಜರ್ ಒಂದು ಪೋಸ್ಟು, Field Coordinator 5 ಹುದ್ದೆ ಖಾಲಿವೆ, ಪ್ರಾಜೆಕ್ಟ್ ಲೀಡರ್ ಒಂದು ಹುದ್ದೆ ಖಾಲಿದೆ, ಡಿಸ್ಟ್ರಿಕ್ಟ್ ಲೈಸೆನ್ಸ್ ಆಫೀಸರ್ 3 ಹುದ್ದೆ ಖಾಲಿವೆ. ಈ ರೀತಿ ಹುದ್ದೆಗಳು ಖಾಲಿವೆ. ಇನ್ನು ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ CA, MBA, MCom, GNM, BSc, degree, 12th degree, master degree, degree, master degree ಮತ್ತು PhD master degree ಆದರೂ ಕೂಡ ಅರ್ಜಿ ಸಲ್ಲಿಸಬಹುದಾಗಿದೆ. ವಯೋಮಿತಿ ಬಂದ್ಬಿಟ್ಟು KHPT ನಿಯಮದ ಪ್ರಕಾರ ವಯೋಮಿತಿ ಇರುತ್ತದೆ. ಈ ಹುದ್ದೆಗೆ ಯಾವುದೇ ರೀತಿ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ, ತಾವು ಉಚಿತವಾಗಿ ಅರ್ಜಿ ಸಲ್ಲಿಸಬಹುದು. ಆಮೇಲೆ ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅಂದರೆ ಶಾರ್ಟ್ ಲಿಸ್ಟ್ ಇರುತ್ತೆ, ಆಮೇಲೆ ಎಕ್ಸ್ಪೀರಿಯನ್ಸ್ ಮತ್ತು ಇಂಟರ್ವ್ಯೂ ಮೂಲಕ ಸೆಲೆಕ್ಷನ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ನೋಡಬೇಕಾದ್ರೆ 10/10/2025ರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ ಆನ್ಲೈನ್ ಮೂಲಕ. ಲಾಸ್ಟ್ ಡೇಟು 30 ಅಕ್ಟೋಬರ್ 2025 ಆಗಿದೆ. ಅಷ್ಟೇ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇನ್ನು KHPT list ಕೊಟ್ಟಿದ್ದಾರೆ, ಅಂದರೆ ಇಂಟರ್ವ್ಯೂ ಯಾವ ಕೊಟ್ಟಿದ್ದಾರೆ. 30 deputy director, junior nurse, taluk coordinator, community ಹುದ್ದೆಗಳಿಗೆ 30 ಅಕ್ಟೋಬರ್ 2025 ಇರುತ್ತೆ. ಆಮೇಲೆ ಇತರೆ ಹುದ್ದೆಗಳಿಗೆ 20 ಅಕ್ಟೋಬರ್ 2025 ಅಂತ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಇವಾಗ ಆಫೀಸಲ್ಲಿ ವೆಬ್ಸೈಟ್ ಹೋಗಿ ಅಲ್ಲಿ ಕೊಟ್ಟಿರ್ತಕ್ಕಂಥ PDF ಮತ್ತು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಮಾಹಿತಿ ನೋಡೋಣ. ಅದು ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ನೋಡೋಣ. ಓಕೆನಾ? ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿ ನೋಡಿ. ಕೊನೆಗೆ ಮಾಹಿತಿ ಇಷ್ಟ ಆದ ನಂತರ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು KHPT official website ಆಗಿದೆ, ಮೇನ್ ವೆಬ್ಸೈಟ್ ಆಗಿದೆ. KHPT ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಹಲವಾರು ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಂಟ್ರೆಸ್ಟ್ ಇದ್ದರೂ ಅರ್ಜಿ ಸಲ್ಲಿಸಬಹುದಾಗಿದೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ ಇಲ್ಲಿರ್ತಕ್ಕಂಥ ಹುದ್ದೆಗಳು ಫುಲ್ ಟೈಮ್ ಹುದ್ದೆಗಳಿಂದ ಪಾರ್ಟ್ ಟೈಮ್ ಎಲ್ಲ ಫುಲ್ ಟೈಮ್ ಹುದ್ದೆಗಳಾಗಿವೆ. ಯಾರು ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಮೇನ್ ವೆಬ್ಸೈಟ್ ಇದೆ. ಅವರು PDF ಕೊಟ್ಟಿದ್ದಾರೆ. ಈ PDF ಅಲ್ಲಿ ನಾನು ತೋರಿಸ್ತಾ ಇರೋದು ನರ್ಸಿಂಗ್ ಹುದ್ದೆ ಮಾತ್ರ ತೋರಿಸ್ತಾನೆ. ಪ್ರತಿಯೊಂದು ಹುದ್ದೆಗಳು PDF ಬೇರೆ ಬೇರೆ ಆಗಿವೆ. ಲಿಂಕನ್ನು ಕೂಡ ತೋರಿಸ್ತಾನೆ ಹೇಗಿದೆ ಅಂತ. ಇಲ್ಲಿ ನೋಡಿ, 13 ಅಕ್ಟೋಬರ್ 2025 ಕೊಟ್ಟಿದ್ದಾರೆ, ರಿಜಿಸ್ಟ್ರೇಷನ್ ಕೊಟ್ಟಿದ್ದಾರೆ KHPT ಒಂದಲ್ಲಿ.
ಇಲ್ಲಿ ಹುದ್ದೆ ಹೆಸರು ಬಂದು Junior Nurse ಆಗಿದೆ. ಒಂದು ಪೋಸ್ಟ್ ಖಾಲಿ ಕೊಟ್ಟಿದ್ದಾರೆ. ಲೊಕೇಶನ್ ಕೊಪ್ಪಳ ಮತ್ತು ಕರ್ನಾಟಕದ ಕೊಟ್ಟಿದ್ದಾರೆ. Project strengthening program implementation and monitoring and achieve single rate national maternity project ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ವಾಲಿಫಿಕೇಶನ್ ಸ್ಕಿಲ್ ಕಂಪ್ಲೀಟ್ ಅಂತ ಕೊಟ್ಟಿದ್ದಾರೆ. Registered with nurse, register nurse with valid licence ಅಂತ ಕೊಟ್ಟಿದ್ದಾರೆ. KMC register ಆಗಿರಬೇಕು. JNM BSc nursing valid ಅಂತ ಕೊಟ್ಟಿದ್ದಾರೆ. 1ರಿಂದ 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಗಳಿದ್ದಾರೆ. ಬೇಸಿಕ್ ನಾಲೆಜ್ ಇರಬೇಕಂತ ಕೊಟ್ಟಿದ್ದಾರೆ. ವಿಲ್ನೆಸ್ಸು ಲರ್ನ್ ಅಂಡರ್ ಸೂಪರ್ವಿಷನ್. ಆಮೇಲೆ ಗುಡ್ ಕಮ್ಯುನಿಕೇಶನ್, ಟೀಮ್ ವರ್ಕ್ ಅಂತ ಕೊಟ್ಟಿದ್ದಾರೆ. ಕೋಆಪರೇಟ್ ವರ್ಕಿಂಗ್ ಗೌರ್ಮೆಂಟ್ ಅಂತ ಹೆಲ್ತ್ ಫೆಸಿಲಿಟಿ ಕೊಟ್ಟಿದ್ದಾರೆ. ಆಮೇಲೆ fluency Kannada and working knowledge ಅಂತ ಕೊಟ್ಟಿದ್ದಾರೆ. ಬೇಸಿಕ್ ಕಂಪ್ಯೂಟರ್ ಗೊತ್ತಿರಬೇಕಂತ ಕೊಟ್ಟಿದ್ದಾರೆ. ಇನ್ನು ರೂಲ್ಸ್ ಮತ್ತು ಇಲ್ಲಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನು. ಆಮೇಲೆ reporting, the junior nurse will be reporting district lead nurse supervisor KHPT ಕೊಟ್ಟಿದ್ದಾರೆ. ಇಲ್ಲಿ ಹಲವಾರು ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ಇದು ಓದ್ಕೋಬೇಕು. ಲಾಸ್ಟಲ್ಲಿ how to apply ಅಂತ ಕೊಟ್ಟಿದ್ದಾರೆ. ಅಪ್ಲೈ ಆನ್ಲೈನ್ ಸಲ್ಲಿಸಬೇಕಾಗುತ್ತೆ. ಲಿಂಕ್ ಕೊಟ್ಟಿದ್ದಾರೆ. ಈ ಲಿಂಕ್ ಮೂಲಕ ತಾವು ಅರ್ಜಿಯನ್ನು ನೇರವಾಗಿ ಸಲ್ಲಿಸಬಹುದು. ಲಾಸ್ಟ್ ಡೇಟು 20 ಅಕ್ಟೋಬರ್ 2025 ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇವಾಗ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ತೋರಿಸ್ತೀನಿ. ಇದು ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ನೋಡ್ಬೋದು, ವರ್ಕ್ ಚಾನ್ಸ್ ಅಂತ ಕೊಟ್ಟಿದ್ದಾರೆ. ಕರೆಂಟ್ ಓಪನಿಂಗ್ ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿಯೊಂದು ಹುದ್ದೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಡೆಪ್ಯೂಟಿ ಡೈರೆಕ್ಟರ್ ಫೈನಾನ್ಸ್ ಒಂದು ಪೋಸ್ಟ್ ಖಾಲಿ ಇದೆ. ಲೊಕೇಶನ್ ಬೆಂಗಳೂರು, ಕರ್ನಾಟಕ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ PDF open ಆಗುತ್ತೆ ಅಥವಾ ಓಪನ್ ಮಾಡ್ಕೋಬಹುದು. ಇಲ್ಲಿ ಅಪ್ಲೈ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಮಾಡ್ಬೋದು. ಅಥವಾ Junior Nurse ಹುದ್ದೆಗಳು ಒಂದು ಪೋಸ್ಟ್ ಖಾಲಿ ಇದೆ. ಲೊಕೇಶನ್ ಕೊಪ್ಪಳ ಮತ್ತು ಕರ್ನಾಟಕ ಕೊಟ್ಟಿದ್ದಾರೆ. ಇಲ್ಲಿ PDF ಕೊಟ್ಟಿದ್ದಾರೆ. ಆಗಲೇ ತೋರಿಸಿದ ಅದೇ PDF ಆಗಿದೆ ಅಂತ ನೋಡ್ಕೋಬಹುದು. ಇಲ್ಲಿ ಅಪ್ಲೈ ಅಂತ ಕೊಟ್ಟಿದ್ದಾರೆ. ಆಮೇಲೆ ತಾಲೂಕಾ ಕೋಆರ್ಡಿನೇಟರ್ ಎರಡು ಹುದ್ದೆ ಖಾಲಿವೆ. ಇದು ಕೊಪ್ಪಳದಲ್ಲಿರ್ತಕ್ಕಂಥ ನೇಮಕಾತಿ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಲಿಂಕ್ ಕೊಟ್ಟಿದ್ದಾರೆ, ಅಪ್ಲೈ ಮಾಡ್ಕೋಬಹುದು. ಆಮೇಲೆ ಕಮ್ಯುನಿಟಿ ಫೆಸಿಲಿಟಿ ಫಿಮೇಲ್ ಕೊಟ್ಟಿದ್ದಾರೆ. ಇದು 30 ಪೋಸ್ಟ್ ಖಾಲಿವೆ. ಇಲ್ಲಿ ಟೋಟಲ್ ಆಗಿ 30 ಪೋಸ್ಟ್ ಖಾಲಿವೆ. ಇಲ್ಲಿ ಟೋಟಲ್ ಆಗಿ 30 ಪೋಸ್ಟ್ ಖಾಲಿವೆ. ಕೊಳ್ಳೇಗಾಲ, ದುರ್ಗ, ದೇವದುರ್ಗ ಮತ್ತು ಕಡೂರಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡ್ಕೋಬಹುದು. ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ 20 ಅಂತ. ಅದೇ ರೀತಿ ಮ್ಯಾನೇಜರ್ ಮಾನಿಟರಿಂಗ್ ಇವ್ಯಾಲ್ಯೂಯೇಷನ್ ಕೊಟ್ಟಿದ್ದಾರೆ. ಒಂದು ಪೋಸ್ಟ್ ಖಾಲಿದೆ. ಇದು ಬೆಂಗಳೂರಲ್ಲಿ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಕೂಡ ಅಪ್ಲೈ ಮಾಡೋ ನೇರ ಮಾಡ್ಕೋಬಹುದು. Field Coordinator ಫಿಮೇಲ್ ಕೊಟ್ಟಿದ್ದಾರೆ. ಐದು ಪೋಸ್ಟ್ ಖಾಲಿವೆ. ಇದು ಕೊಳ್ಳೇಗಾಲ, ಚಾಮರಾಜನಗರ, ದೇವದುರ್ಗ, ರಾಯಚೂರು ಈ ರೀತಿ ಕೊಟ್ಟಿದ್ದಾರೆ. ಅಲ್ಲಿ ಹುದ್ದೆ ಖಾಲಿವೆ. ಆಮೇಲೆ ಪ್ರಾಜೆಕ್ಟ್ ಹುದ್ದೆಗಳಿಗೆ ಒಂದು ಪೋಸ್ಟ್ ಖಾಲಿದೆ. ಬೆಂಗಳೂರಲ್ಲಿ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಆಮೇಲೆ ಡಿಸ್ಟ್ರಿಕ್ಟ್ ಲೈಸೆನ್ಸ್ ಆಫೀಸರ್ DL ಅಂತ ಕೊಟ್ಟಿದ್ದಾರೆ. ಮೂರು ಪೋಸ್ಟ್ ಖಾಲಿವೆ. ಇದು ಚಾಮರಾಜನಗರ, ರಾಯಚೂರು, ಚಿಕ್ಕಮಗಳೂರು ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಕ್ಲಿಕ್ here ಅಂತ ಕೊಟ್ಟಿದ್ದಾರೆ. Apply for any chronic post position not listed in above ಕೊಟ್ಟಿದ್ದಾರೆ. ಅಲ್ಲಿ ನೀವು ಎಷ್ಟು ಬೇಕಾದ್ರೆ ಇಲ್ಲಿ ಕ್ಲಿಕ್ ಮಾಡ್ಕೋಬಹುದು. ಇವಾಗ ನಾನು ಯಾವುದಂದ್ರೆ ಕಮ್ಯುನಿಟಿ ಸ್ಪೆಷಾಲಿಟಿ ಫಿಮೇಲ್ ಅಷ್ಟು ಮಾಡಿ ತೋರಿಸ್ತೀನಿ ಇವಾಗ ಹೇಗಂತ ತೋರಿಸ್ತೀನಿ ಅಂತ. ಇಲ್ಲಿ ಅಪ್ಲೈ ಅಂತಂದ್ರೆ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅದು ಪ್ರತಿಯೊಂದು ಸ್ಟೆಪ್ ಆಗಿ ಹೇಳ್ತೀನಿ. ಇಲ್ಲಿ ನೋಡಿ, "Please fill out the form" ಅಂತ ಕೊಟ್ಟಿದ್ದಾರೆ. ಅಪ್ಲೈ ಫಾರ್ ಪೋಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ preferred type of appointment full time ಅಂತ ಕೊಟ್ಟಿದ್ದಾರೆ. ಪರ್ಮನೆಂಟ್ ಜಾಬ್ ಆಗಿರುತ್ತೆ. ಫುಲ್ ಟೈಮ್ ಕೊಟ್ಟಿದ್ದಾರೆ, ಪಾರ್ಟ್ ಟೈಮ್ ಇಲ್ಲ. ಆಮೇಲೆ ಎಕ್ಸ್ಪೀರಿಯನ್ಸು 15 1ರಿಂದ 5 ವರ್ಷ ಮಿನಿಮಮ್ ಎಕ್ಸ್ಪೀರಿಯನ್ಸ್ ಆಗಿರೋ ಕೊಟ್ಟಿದ್ದಾರೆ ಈ ಹುದ್ದೆಗೆ. ಆಮೇಲೆ ಲೊಕೇಶನ್ ಕೊಳ್ಳೇಗಾಲ ಆಗಿರುತ್ತದೆ. ವಿಲ್ಲಿಂಗ್ ಟು ಟ್ರಾವೆಲ್ ಎಸ್ ಅಂತ ಕೇಳಿದ್ದಾರೆ. ಎಸ್ ಅಂತ ಮಾಡ್ಬೋದು ನೀವು.
ಆಮೇಲೆ ನೇಮ್ ಆ್ಯಸ್ ಪರ್ ಆಧಾರ್ ಕೊಟ್ಟಿದ್ದಾರೆ. ಆಧಾರ್ ಕಾರ್ಡಲ್ಲಿ ಹೇಗಿದೆ ಹಾಗೆ ನಿಮ್ಮ ಹೆಸರು ಹಾಕಬೇಕಾಗುತ್ತೆ. ಜೆಂಡರ್ ಫಿಮೇಲ್ ಕೊಟ್ಟಿದ್ದಾರೆ, ಇಲ್ಲಿ ಫಿಮೇಲ್ ಅಷ್ಟೇ ಕೂಡ ಕೊಟ್ಟಿದ್ದಾರೆ, ಫಿಮೇಲ್ ಹಾಕಬೇಕಾಗುತ್ತೆ. ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ, ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಇಲ್ಲಿ ಬಾಕ್ಸಲ್ಲಿ ಹಾಕಬೇಕಾಗುತ್ತೆ. ನಿಮ್ಮ ಚಾಲ್ತಿಯಲ್ಲಿ ಇರ್ತಕ್ಕಂಥ ಇಮೇಲ್ ಐಡಿ ಹಾಕಿ ಇಲ್ಲಿ, ಆಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿ, ಆಮೇಲೆ ಅಲ್ಟರ್ನೇಟ್ ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಹಾಕಬೇಕು ಅಥವಾ ಬಿಡ್ಬೋದು. ಇಲ್ಲಿ ಎಜುಕೇಷನ್ ಹಿಸ್ಟ್ರಿ ಕೊಟ್ಟಿದ್ದಾರೆ, ನಿಮ್ಮ ಎಜುಕೇಷನ್ ಹಿಸ್ಟ್ರಿ ಹಾಕಬೇಕಾಗುತ್ತೆ. ಏನಾಗಿದೆ ಎಲ್ಲ ಇಲ್ಲಿ ಮೂರು ಕಾಲಮಲ್ಲಿ ಫಿಲ್ಅಪ್ ಮಾಡಬೇಕಾಗುತ್ತೆ. ಅದೇ ರೀತಿ certification and other course if any ಇದ್ರೆ ಹಾಕ್ಬೋದು ಅಥವಾ ಬಿಡ್ಬೋದು ಇದನ್ನು. ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಕೇಳಿದ್ರೆ ಕಂಪಲ್ಸರಿ ಸ್ಟಾರ್ ಮಾರ್ಕ್ ಇರ್ತಕ್ಕಂಥದ್ದು ಕಂಪಲ್ಸರಿ ಫಿಲ್ಅಪ್ ಮಾಡಬೇಕಾಗುತ್ತೆ. ನೇಮ್ ಆಫ್ ಆರ್ಗನೈಸೇಷನ್ ಕೊಟ್ಟಿದ್ದಾರೆ, 3 ವರ್ಷದ ಎಕ್ಸ್ಪೀರಿಯನ್ಸ್ ಹಾಕಬೇಕಾಗುತ್ತೆ. ಆಮೇಲೆ ಇಂಟರ್ವ್ಯೂಡ್ ಬೈ KHPT before, ನೀವು ಹಿಂದೆ ಯಾವಾಗಾದರೆ KHPT interview ಕೊಟ್ಟಿದ್ರೆ ಎಸ್ ಮಾಡ್ಬೋದು ಅಥವಾ ನೋ ಅಂತ ಮಾಡ್ಬೋದು. ಆಮೇಲೆ do you have any relative working KHPT ಕೇಳಿದ್ರೆ ನಿಮ್ಮ ರಿಲೇಟಿವ್ ಯಾರಾದರೆ ಈ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ರೆ ಎಸ್ ಅಂತ ಹಾಕಿ ಅಥವಾ ನೋ ಅಂತ ಹಾಕಿ. ಅಂದರೆ ಲ್ಯಾಂಗ್ವೇಜ್ ನಿಮ್ಗೆ ಯಾವ ಭಾಷೆ ಬರುತ್ತೆ ಕೇಳಿದ್ರೆ ಓದಲಿಕ್ಕೆ, ಬರಲಿಕ್ಕೆ ಮತ್ತು ಮಾತಾಡಲಿಕ್ಕೆ ಇಲ್ಲಿ ನೀವು ಯಾವ ಭಾಷೆ ಇದೆ ಎಲ್ಲವನ್ನು ತೊಗೋಬೇಕಾಗತ್ತೆ. ಆಮೇಲೆ ಇಲ್ಲಿ ಪ್ರತಿಯೊಂದು ತೊಗೊಳ್ಳಿ ಏನಿದೆ ಅಂತ ಯಾವ ಭಾಷೆದು ತೊಗೊಂಡು ಮಾಡ್ಕೋಬೋದು. ನಿಮಗೆ ಅದಕ್ಕೆ ಎರಡು ಕೂಡ ಮಾಡ್ಕೋಬೋದಾಗಿದೆ, ಎರಡು ಕೂಡ ಮಾಡ್ಕೋಬೋದು. ಹೀಗೆ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ಸ್ಯಾಲ್ರಿ ಎಕ್ಸ್ಪೆಕ್ಟೇಷನ್, ನೀವು ಎಷ್ಟು ಸ್ಯಾಲ್ರಿ ಎಕ್ಸೆಪ್ಟ್ ಮಾಡ್ತೀರಾ ಅಂತ ಇಲ್ಲಿ ಕೇಳಿದರೆ ನಿಮ್ಮ ಸ್ಯಾಲ್ರಿ ಎಷ್ಟು ಬೇಕಂತ ಇಲ್ಲಿ ನೀವು ಮೆನ್ಷನ್ ಮಾಡ್ಕೋಬೋದು. ಆಮೇಲೆ experience relevant experience process by you the for the required ಪೊಸಿಷನ್ಗಳಿದ್ದಾರೆ. ಆಮೇಲೆ ಟೋಟಲ್ ಇಯರ್ ಆಫ್ ಎಕ್ಸ್ಪೀರಿಯನ್ಸ್ಗಳಿದ್ದಾರೆ, ಸೆಕ್ಟರ್ ಆಫ್ ಎಕ್ಸ್ಪೀರಿಯನ್ಸು ಎಲ್ಲರನ್ನು ಫಿಲಪ್ ಮಾಡಿದ್ರೆ ಇಲ್ಲಿ ನಿಮ್ಮ ರೆಸ್ಯೂಮ್ ಬೇಕಾಗುತ್ತೆ, CV ಇದನ್ನು ಅಥವಾ PDF ಇರ್ಬೋದು, ಡಾಕ್ಯುಮೆಂಟು ಎಕ್ಸೆಲ್ ಯಾವ್ದಾದ್ರು ಒಂದು ಫಾರ್ಮೆಟಲ್ಲಿ 5 MB ಒಳಗಡೆ ಇರ್ತಕ್ಕಂಥ ಡಾಕ್ಯುಮೆಂಟ್ ನೀವು ರೆಡಿ ಮಾಡ್ಕೊಂಡು ಅದನ್ನ ಸ್ಕ್ಯಾನ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಅದಕ್ಕೆ ಯಾವುದೇ ರೀತಿ ಫೀಸ್ ಇಲ್ಲ. ಇದರಲ್ಲಿ ತಾವು ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡೋದ್ರಿಂದ ಅಪ್ಲಿಕೇಶನ್ ಹೋಗುತ್ತೆ. ಅಲ್ಲಿ ತಾವು ಅವರು ಇಂಟರ್ವ್ಯೂ ಕರೀತಾರೆ ಅಥವಾ ಅಲ್ಲಿ ಹೋಗಿ ನೇರವಾಗಿ ಸಂದರ್ಶನ ಕೊಟ್ಟು ಆಮೇಲೆ ಪ್ರೊಸೆಸ್ ಹೇಳ್ತಾರೆ ಹೇಗಿದೆ ಅಂತ, ಅಲ್ಲಿ ತಾವು ತಮ್ಮ ಹುದ್ದೆನ ಪಡ್ಕೋಬಹುದಾಗಿದೆ. ಇದಿಷ್ಟು KHPT ಕಡೆ ಬಂದಂಥ ಹುದ್ದೆಗಳಾಗಿ. ಇನ್ನೂ ಇದು ಬೇರೆ ಹುದ್ದೆಗೆ ಅಪ್ಲೈ ಮಾಡಬೇಕಂದ್ರೆ ಇಲ್ಲಿ ಕೆಳಗಡೆ ಕೂಡ ಕೊಟ್ಟಿದ್ದಾರೆ. ಒಂದು ನಿಮಿಷ ಬ್ಯಾಕ್ ಹೋಗಿ ತೋರಿಸ್ತೀನಿ ಅಂತ. ಇಲ್ಲಿ ಪೇಜ್ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಆಗಲೇ ಹೇಳಿದ್ದೆಲ್ಲ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಮತ್ತೆ ಇತರೆ ಹುದ್ದೆಗಳು ಓಪನ್ ಆಗ್ತವೆ. ಬೇರೆ ಬೇರೆ ಹುದ್ದೆ ಯಾವ ಖಾಲಿ ಅಂತ ನೋಡ್ಕೋಬೋದು. ಇಲ್ಲಿ ನೋಡಿ, ಫುಲ್ ಟೈಮ್ ಅಂತ ಕೊಟ್ಟಿದ್ದಾರೆ, ಪೊಸಿಷನ್ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಯಾವ್ದಾದ್ರು ಯಾವ ಹುದ್ದೆಗೆ ಬೇಕಾದ್ರೆ ಅಪ್ಲೈ ಮಾಡ್ಬೋದು. ಮತ್ತು ಅಡ್ಮಿನ್, ಅಕೌಂಟು, ಡಿಸೈನು ಈ ರೀತಿ ಕೊಟ್ಟಿದ್ದಾರೆ. ಇದಕ್ಕೆ ನೀವು ಯಾವ ಸೂಟೇಬಲ್ ನಿಮ್ಮ ಎಜುಕೇಷನ್ ಆಗುತ್ತೆ ಅದು ನೋಡ್ಕೊಂಡು ಇಲ್ಲಿಂದ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಪ್ರತಿಯೊಂದು ಫಿಲಪ್ ಮಾಡಿ ಲಾಸ್ಟ್ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೇಕಾಗುತ್ತೆ. ಈ ರೀತಿ ಪ್ರೊಸೀಜರ್ ಇರುತ್ತೆ. ಕರೆಕ್ಟಾಗಿ ನೋಡ್ಕೊಂತ ಅರ್ಜಿಯನ್ನು ಆನ್ಲೈನ್ ಸಲ್ಲಿಸಬಹುದು. ಮೇನ್ ವೆಬ್ಸೈಟ್ ಆಗಿದೆ. ಇದನ್ನು ಕೂಡ ವಿಡಿಯೋ ಲಿಂಕಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ನಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ನನ್ನ ವಿಡಿಯೋ ನೋಡೋಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.